ಅಲ್ಲಿ ಬೆವರ್ತಾ ಬೆವರೋ ಅಂತ ವಿಚಾರ, ಬೆವರ್ತಾ ಇರ್ತಕ್ಕಂಥ ವಿಚಾರ ನಾವು ಸಾಕಷ್ಟು ಬಾರಿ ಗಮನಿಸಿದ್ದೀವಿ. ಅದನ್ನು ನಾವು ಇವತ್ತೂ ಗಮನಿಸ್ತಾ ಇದ್ದೀವಿ. ಅಮ್ಮನವರ ಮುಖದಲ್ಲಿ ಬೆವರ್ ಬೆವರಿನ ಛಾಯೆ ಕಾಣಿಸ್ತಾ ಇದೆ. ಅಭಿಷೇಕ ಎಲ್ಲ ಆಗಿ ಅಮ್ಮನವ್ರಿಗೆ ಅಲಂಕಾರ ಮಾಡಬೇಕಾದ್ರೆ ಗಂಧ ಆಗಲಿ ಅಥವಾ ಅರಿಶಿನ ಆಗಲಿ ಕಲಿಸ್ಕೊಂಡು ಅಮ್ಮನವ್ರ ಹಣೆಗೆ ಇಡಬೇಕಾದ್ರೆ ಕೈಯಿಂದ ನಾವು ಯಾವ ರೀತಿ ಬಿಸಿನೀರಲ್ಲಿ ನಾವು ಕೈ ಎದ್ದಿ ಎತ್ತೀವಿ, ಯಾವ ರೀತಿ ಹೊಗೆ ಬರ್ತದೋ ಆ ರೀತಿ ನಮಗೆ ಅನುಭವ ಆಗಂಥ ವಿಚಾರ, ಕೈಯಿಂದ ಹೊಗೆ ಬರ್ತಕ್ಕಂಥ ವಿಚಾರನ ಗಮನಿಸಿದ್ದೀವಿ.
ವಿ ಒನ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಇಂದು ನಾವು ಬಹಳ ವಿಶೇಷವಾದಂತಹ ಪುಣ್ಯಕ್ಷೇತ್ರದ ಬಗ್ಗೆ ತಿಳಿಸಲು ಹೊರಟಿದ್ದೇವೆ. ವೀಕ್ಷಕರೇ, ಈ ಪುಣ್ಯಕ್ಷೇತ್ರದ ಬಗ್ಗೆ ನೀವು ಎಲ್ಲಿ ಕೂಡ ಕೇಳಿರಲು ಸಾಧ್ಯವಿಲ್ಲ, ಹಾಗೆಯೇ ನೋಡಿರುವುದಕ್ಕೂ ಸಾಧ್ಯವಿಲ್ಲ. ಇಲ್ಲಿನ ಹಾಗೂ ಈ ಕ್ಷೇತ್ರದ ತಾಯಿಯ ವಿಶೇಷತೆಯ ಬಗ್ಗೆ ಹೇಳೋದಾದರೆ, ಈ ಕ್ಷೇತ್ರದಲ್ಲಿ ಅಭಿಷೇಕ, ಪೂಜೆ, ಮಹಾಮಂಗಳಾರತಿ ಆದ ಮೇಲೆ ಇಲ್ಲಿನ ಶ್ರೀ ತಾಯಿ ಮನುಷ್ಯರು ಹೇಗೆ ಬೆವರುತ್ತಾರೋ ಹಾಗೆಯೇ ತಾಯಿ ಕೂಡ ಬೆವರುತ್ತಾರೆ. ಅರೆ, ಏನಿದು ವಿಚಿತ್ರ ಅನ್ಕೊಂತೀರಾ? ಹಾಗಿದ್ರೆ ಬನ್ನಿ ಈ ಕ್ಷೇತ್ರದ ಕತೆ ಕೇಳಿ. ಮತ್ತು ಶ್ರೀ ಬಂಡೆಕುಂಟೆ ಕಾಟೇರಮ್ಮ ದೇವಿ ಮತ್ತು ಶ್ರೀ ಚೌಡೇಶ್ವರಿ ದೇವಿ ಅಮ್ಮನವರ ದೇವಸ್ಥಾನದಲ್ಲಿದ್ದೇನೆ. ಈ ಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನದಂದು ಹೋಮ ನಡೆಯುತ್ತಿರುತ್ತದೆ. ಬಂದಂತಹ ಭಕ್ತಾದಿಗಳಿಗೆ ತಾಯಿ ಒಳಿತು ಮಾಡುತ್ತಾ ಬರುತ್ತಿದ್ದಾಳೆ. ಹಾಗೆಯೇ ಪ್ರತಿ ಶುಕ್ರವಾರ, ಮಂಗಳವಾರ ಮತ್ತು ಭಾನುವಾರದಂದು ತಾಯಿಗೆ ವಿಶೇಷ ಅಭಿಷೇಕ, ಅಲಂಕಾರ, ಪೂಜೆ ಕೂಡ ಇರುತ್ತದೆ. ಈ ಕ್ಷೇತ್ರದಲ್ಲಿನ ಇನ್ನೊಂದು ವಿಶೇಷತೆ ಏನೆಂದರೆ, ಮದುವೆಯಾಗದವರು ಹಾಗೂ ಕಂಕಣ ಭಾಗ್ಯ ಕೂಡಿ ಬಾರದವರು ಇಲ್ಲಿ ಬಂದು ಸಂಕಲ್ಪ ಮಾಡಿಕೊಂಡು ಹೋದರೆ ಸಾಕು, ಅವರಿಗೆ ಮದುವೆ ಕೂಡ ಆಗುತ್ತದೆ. ಇನ್ನು ಮಕ್ಕಳಿಲ್ಲದವರಿಗೆ ಮಕ್ಕಳ ಭಾಗ್ಯ ಸಹ ತಾಯಿ ದೊರಕಿಸಿಕೊಡುತ್ತಾರೆ. ಇನ್ನೇನಾದರೂ ಕೆಲಸ ಕಾರ್ಯಗಳು ಆಗ್ತಿಲ್ಲ ಅಂದ್ರೆ ಈ ತಾಯಿಯ ದರ್ಶನ ಮಾಡಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯ ದಿನದಂದು ಹೋಮದಲ್ಲಿ ಪಾಲ್ಗೊಂಡರೆ ನಿಮಗೆ ತಾಯಿಯ ಶಕ್ತಿಯ ಪವಾಡದ ಬಗ್ಗೆ ತಿಳಿಯುತ್ತದೆ. ಹಾಗೆಯೇ ಈ ಕ್ಷೇತ್ರದಲ್ಲಿ ನೀವು ಇಲ್ಲಿ ಸಪ್ತ ಮಾತೆಯರು ಇರುವುದನ್ನು ಕೂಡ ನೋಡಬಹುದು. ಈ ಕ್ಷೇತ್ರದಲ್ಲಿ ನಿಮಗೆ ಕಾಣಿಸುತ್ತಿರುವ ಮರಗಳಲ್ಲಿ ತಾಯಿಯ ಶಕ್ತಿ ಇದೆ ಅನ್ನೋದನ್ನ ಇಲ್ಲಿನ ಭಕ್ತರು ನಂಬಿರುತ್ತಾರೆ. ವೀಕ್ಷಕರೇ, ನೀವು ಕೂಡ ಒಂದು ಬಾರಿ ಈ ತಾಯಿಯ ಪುಣ್ಯ ಕ್ಷೇತ್ರಕ್ಕೆ ಭೇಟಿ ಕೊಟ್ಟರೆ ತಾಯಿಯ ಶಕ್ತಿ ಏನೆಂದು ತಿಳಿಯುತ್ತದೆ. ಹಾಗಿದ್ದರೆ ಈ ಕ್ಷೇತ್ರ ಎಲ್ಲಿರುವುದು ಅಂತಿದ್ದೀರಾ? ಬನ್ನಿ, ಶ್ರೀ ಬಂಡೆಕುಂಟೆ ಕಾಟೇರಮ್ಮ ದೇವಿ ಮತ್ತು ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನ, ಒಂದನೇ ಮುಖ್ಯ ರಸ್ತೆ, ಶ್ರೀ ವೇಣುಗೋಪಾಲ ಫ್ಲೋರ್ ಮಿಲ್ ಹಿಂಭಾಗ, ಸಾದರಮಂಗಳ ಇಂಡಸ್ಟ್ರಿಯಲ್ ಏರಿಯಾ, ಕಾಡುಗೋಡಿ ಕಾಲೋನಿ. ಒಂದನೇ ಮುಖ್ಯ ರಸ್ತೆ, ಶ್ರೀ ವೇಣುಗೋಪಾಲ ಫ್ಲೋರ್ ಮಿಲ್ ಹಿಂಭಾಗ, ಸಾದರಮಂಗಲ ಇಂಡಸ್ಟ್ರಿಯಲ್ ಏರಿಯಾ, ಕಾಡುಗೋಡಿ ಕಾಲೋನಿ, ದಿನ್ನೂರು ಗ್ರಾಮ, bengaluru.
ಸಂಪರ್ಕಿಸಬಹುದಾದ ನಂಬರ್ ಒಂಬತ್ತು ಐದು ಒಂಬತ್ತು ಒಂದು ನಾಲ್ಕು ನಾಲ್ಕು ಸೊನ್ನೆ ಎರಡು ಆರು ಒಂಬತ್ತು ಹಾಗೆಯೇ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಐದು ಏಳು ಆರು ಸೊನ್ನೆ ಐದು ಎಂಟು.
ನಾವು ಹುಟ್ಟು ಬೆಳೆದಿರೋದೆಲ್ಲ ಇದೇ ಊರು. ನಮ್ದು ದಿನ್ನೂರೇ, ಹುಟ್ಟು ಬೆಳೆದಿರೋಲ್ಲ ದಿನ್ನೂರು. ನಾವು ಕೇಳಿರುವ ವರವನ್ನೆಲ್ಲ ತ- ತಾಯಿ ಪರಿಹಾರ ಮಾಡ್ತಾ ಇದ್ದಾರೆ ಅವತ್ತಿಂದ. ನಮ್ಮ ಜೀವನದಲ್ಲಿ ನನಗೆ ಹೇಳ್ಬೇಕಂದ್ರೆ ನನ್ಗೆ ಅಣ್ಣ ತಮ್ಮಂದಿರಾಗಲಿ, ತಂದೆ ತಾಯಿಗಾಗಲಿ, ಪ್ರತಿಯೊಂದರಲ್ಲಿನೂ ನಮಗೆ ಕಷ್ಟದಲ್ಲಿ ಆಗ್ತಾ ಬರ್ತಾ ಇದ್ದಾರೆ. ಮತ್ತೆ ನಮ್ಮ ತಂಗಿಗೆ ತುಂಬಾ ವರ್ಷದಿಂದ ಮದುವೆ ಆಗಿದ್ದಿಲ್ಲ. ಆ ತಾಯಿ ಬಂದ ಅನುಕರಣೆಯಿಂದ ಮದುವೆ ಅನುಕೂಲ ಆಯಿತು. ಎಲ್ಲ ಎಲ್ಲನೂ ಒಳ್ಳೇದಾಯಿತು.
ಸರ್ವೇಭ್ಯೋ ಸರ್ವಶರ್ವೇಭ್ಯೋ ಸರ್ವರುದ್ರರೂಪೇಭ್ಯಃ ಓಂ ನೀಲಕಂಠ ಮಹಾಮಂತ್ರಸ್ಯ ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರ ತಂತರೂಪ ಚಟ ಚಟ ಪ್ರಚ ಪ್ರಚಟ ಕಹ ಕಹ ಮಮ ಮಮ ಮಂದಾಯ ಮಂದಾಯ ಕಾದಾಯ ಕಾದಾಯ ಋಂ ಪಟ್ ಸ್ವಾಹ. ಓಂ ನಮೋ ಭಗವತೆ ಮಹಾಕಾಳಿ ಸುರಸುಂದರಿ ಪ್ರಾಣನಾಯಕಿ ಸರ್ವೇಶ್ವರ ಸರ್ವಪೀಡಾ ಪರಿಹಾರಿಣಿ ಪರಮನಂದಿ ಶತ್ರು ಸಂಹಾರಿಣಿ ಸರ್ವಗ್ರಹ ದೋಷನಾಶಿನಿ ಸರ್ವಕಾರ್ಯ ಫಲಕಾರಿಣಿ ಸರ್ವಕಾಲ ರಕ್ಷಿಣಿ ಓಂ ಹ್ರೀಂ ಕ್ಲೀಂ ಶ್ರೀಂ ಓಂ ಸ್ವಾಹ. ಓಂ ಭೂರ್ಭುವ ಸ್ವಾಹ. ಓಂ ಓಂ ನಮೋ ಸಿದ್ಧಿವಿನಾಯಕಾಯ ಸರ್ವಕಾರ್ಯಕರ್ತ್ರೆ ಸರ್ವವಿಘ್ನ ಪ್ರಶಮನಾಯ ಸರ್ವರಾಜಶಂಕರಣಾಯ ಸರ್ವಜನ ಸರ್ವಸ್ತ್ರೀ ಪುರುಷ ಆಕರ್ಷಣಾಯ ಶ್ರೀ ಓಂ ಸ್ವಾಹ. ಮಹಾಕಾಳಿ ಮಹಾದುರ್ಗೆ ಜಗನ್ಮಾತಾ ಚೌಡೇಶ್ವರಿ ಅನುಗ್ರಹಿಸಮ್ಮ ಲೋಕೇಶ್ವರಿ ಜಗನ್ಮಾತೆ ಸರ್ವೇಶ್ವರಿ ಅನುಗ್ರಹಿಸಮ್ಮ ಲೋಕರಕ್ಷಕಿ. ನಾನು ಆನಂದ್ ಕುಮಾರ್ ಅಂತೇಳಿ, ಶ್ರೀ ಬಂಡೆಕುಂಟೆ ಕಾಟೇರಮ್ಮ ದೇವಿ ದೇವಸ್ಥಾನ, Kadugodi colony, Kadugodi industrial area, Shri Venugopal flour mill ಹಿಂಭಾಗ ಇರ್ತಕ್ಕಂಥ ಶ್ರೀ ಬಂಡೆಕುಂಟೆ ಕಾಟೇರಮ್ಮನವರು. ಅಂದ್ರೆ ತಾಯಿ ಇಲ್ಲಿ ಹಿಂಭಾಗದಲ್ಲಿ ಒಂದು ಕುಂಟೆ ಇತ್ತು. ಆ ಕುಂಟೆ ಬಂಡೆ ಕುಂಟೆ ಅಂತ, ಬಂಡೆ ಕುಂಟೆ ಆ ಹೆಸರು, ಆ ಕುಂಟೆಗೆ ಬಂಡೆ ಕುಂಟೆ ಅಂತ ಹೆಸರು. ಅಮ್ಮನವರು ರಾತ್ರಿ ಸಮಯದಲ್ಲಿ ಒಂದು ಗಂಟೆ ಎರಡು ಗಂಟೆ ಸಮಯದಲ್ಲಿ ಅಲ್ಲಿ ಬಂದು ಅಮ್ಮನವ್ರು ಜಲಕ ಆಡ್ತಾ ಇದ್ರು. ಜಲಕ ಆಡಂತ ಸಮಯದಲ್ಲಿ ಎಷ್ಟೋ ಜನಕ್ಕೆ ಆ ಬಳೆ ಸೌಂಡ್ ಆಗಿರ್ತಕ್ಕಂಥದ್ದು, ಗೆಜ್ಜೆ ಸೌಂಡ್ ಆಗಿರ್ತಕ್ಕಂಥದ್ದು, ಮತ್ತೆ ಅಮ್ಮನವ್ರು ವಿಚಿತ್ರವಾಗಿ ಸೌಂಡ್ಗಳು ಮಾಡ್ತಕ್ಕಂಥದ್ದು, ಅಘೋರ ರೀತಿಯಲ್ಲಿ ಅಘೋರವಾಗಿ ಕಿರ್ಚಾಡಿರೋಂಥದ್ದು, ಇದೆಲ್ಲ ಕೇಳ್ಪಟ್ಟಿದ್ದೀವಿ, ಕೇಳಿಸ್ಕೊಂಡಿದ್ದೀವಿ, ನಾನು ಕೇಳಿಸ್ಕೊಂಡಿದ್ದೀನಿ. ತಾಯಿ ಪೂಜೆ ಮಾಡಿದ್ರೆ ಅಮ್ಮನವರ ಅನುಗ್ರಹ ಎಲ್ಲಾ ಕಡೆನೂ ಇರ್ತದೆ, ಇಲ್ಲ ಅಂತಲ್ಲ.
ಸಾಕ್ಷಾತ್ ಅಮ್ಮನವರೇ ಬಂದು ಹೋಗ್ತಾ ಹೋಗ್ತಕ್ಕಂಥ ಒಂದು ಸ್ಥಾನ ಅಂದ್ರೆ ಅದ್ ನಾವ್ ಯಾವ ರೀತಿ ನಾವು ಕಣ್ಣಲ್ಲಿ ನೋಡಕ್ ಆಗದಿದ್ರು ಪುಷ್ಪ ಪುಷ್ಪ ಪ್ರಸಾದ ಏನು ಅಮ್ಮನವ್ರ ಪುಷ್ಪ ಪ್ರಸಾದ ಕೊಡ್ತಾರೆ, ಆ ಪುಷ್ಪ ಪ್ರಸಾದದಿಂದ ಅಮ್ಮನವ್ರು ಬಂದವ್ರೆ, ಅಮ್ಮನವ್ರ ಆವಾಹನೆ ಆಗಿದೆ ಅಂತ ನಾವ್ ಅದನ್ನ ಆವತ್ತಿನಿಂದ ತಿಳ್ಕೊಂಡ್ ಬಂದಿದೀವಿ. ಎಷ್ಟೇ ಕಾಡಿದ್ರು ಎಷ್ಟೇ ಬೇಡಿದ್ರು ಅಮ್ಮನವ್ರಿಗೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪ್ರಪಂಚದಲ್ಲಿ ನಾನಾ ಕಡೆ ನಾನಾ ವಿಧವಾದಂತ ಭಕ್ತರು ನಾನಾ ವಿಧವಾಗಿ ಅಮ್ಮನವ್ರಿಗೆ ಭಕ್ಷ್ಯ ಭೋಜನಗಳನ್ನೆಲ್ಲ ಇಟ್ಟು ಇವತ್ತು ಪೂಜೆ ಮಾಡಿ ಪ್ರಾರ್ಥನೆ ಮಾಡ್ತಕ್ಕಂಥ ಒಂದು ದಿವಸ ಆಗಿರೋದ್ರಿಂದ ಎಲ್ಲಾ ಕಡೆನೂ ತಾಯಿ ನೋಡ್ಬೇಕು, ಎಲ್ಲಾ ಭಕ್ತಾದಿಗಳನ್ನೂ ನೋಡ್ಬೇಕು, ಎಲ್ಲಾ ಭಕ್ತರನ್ನೂ ಅನುಗ್ರಹಿಸ್ಬೇಕು, ಎಲ್ರಿಗೂ ಆಶೀರ್ವಾದ ಕೊಡ್ಬೇಕು. ಹಾಗಾಗಿ ನಾವು ಕರೆದಾಗ ಅಮ್ಮನವ್ರ ಪ್ರಸಾದ ಆಯ್ತಲ್ಲ, ತಲೆ ಮೇಲೆಯಿಂದ ಪುಷ್ಪ ಪ್ರಸಾದ ಆದಾಗ ಅಮ್ಮನವರು ನಿಜವಾಗಿ ಸಾಕ್ಷಾತ್ ಆಗಿ ಆವಾಹನೆ ಆಗಿ ಪುಷ್ಪ ಕೊಟ್ಟಿರ್ತಕ್ಕಂಥ ಒಂದು ವಿಚಾರ. ಇದನ್ನು ನಾವು ಸೂಕ್ಷ್ಮವಾಗಿ ನಾವು ಗಮನಿಸಿದೀವಿ, ಪುಷ್ಪ ಪ್ರಸಾದ ಆಗ್ತಾ ಇರ್ತಕ್ಕಂಥದ್ದು. ಆಮೇಲೆ ಅಮ್ಮನವರ ಮೂರ್ತಿಯಲ್ಲಿ ಬೆವರ್ತಾ ಬೆವರೋ ಅಂತ ವಿಚಾರ, ಬೆವರ್ತಾ ಇರ್ತಕ್ಕಂಥ ವಿಚಾರ ನಾವು ಸಾಕಷ್ಟು ಬಾರಿ ಗಮನಿಸಿದೀವಿ. ಅದನ್ನ ನಾವು ಇವತ್ತೂ ಗಮನಿಸ್ತಾ ಇದ್ದೀವಿ. ಅಮ್ಮನವರ ಮುಖದಲ್ಲಿ ಬೆವರ್ ಬೆವರಿನ ಛಾಯೆ ಕಾಣಿಸ್ತಾ ಇದೆ. ಅಭಿಷೇಕ ಎಲ್ಲ ಆಗಿ ಅಮ್ಮನವ್ರಿಗೆ ಅಲಂಕಾರ ಮಾಡ್ಬೇಕಾದ್ರೆ ಗಂಧ ಆಗ್ಲಿ ಅಥವಾ ಅರಿಶಿನ ಆಗ್ಲಿ ಕಲ್ಸ್ಕೊಂಡು ಅಮ್ಮನವ್ರ ಹಣೆಗೆ ಇಡ್ಬೇಕಾದ್ರೆ ಕೈಯಿಂದ ನಾವ್ ಯಾವ ರೀತಿ ಬಿಸಿನೀರಲ್ಲಿ ನಾವು ಕೈ ಎದ್ದಿ ಎತ್ತೀವಿ, ಯಾವ ರೀತಿ ಹೊಗೆ ಬರ್ತದೋ ಆ ರೀತಿ ನಮಗೆ ಅನುಭವ ಆಗಂತ ವಿಚಾರ, ಕೈಯಿಂದ ಹೊಗೆ ಬರ್ತಕ್ಕಂಥ ವಿಚಾರನ ಗಮನಿಸಿದೀವಿ. ಇದೆಲ್ಲ ತಾಯಿಯ ಪವಾಡ, ತಾಯಿ ಅಮ್ಮನವರು ಸಾಕ್ಷಾತ್ವಾಗಿ ನೆಲೆಸಿರ್ತಕ್ಕಂಥ ಸ್ಥಳ. ಎಲ್ಲಾ ಕಡೆನೂ ಇದ್ದಾರೆ, ಇಲ್ಲ ಅಂತಲ್ಲ. ಎಲ್ಲ ಅವ್ರವ್ರ ಭಕ್ತಿಗೆ ಅನುಗ್ರಹಿಸಿ ಅವ್ರವ್ರ ಭಕ್ತಿಗೆ ತಕ್ಕನಂತೆ ಅಮ್ಮನವರು ದರ್ಶನ ಕೊಡಂತ ಒಂದು ನಮಗೆ ಅಮ್ಮನವ್ರ ಪಾರ್ಸೇವೆ ಮಾಡಿರ್ತಕ್ಕಂಥದ್ದು, ಪಾರ್ಸೇವೆ ಮಾಡ್ತಾ ಇರ್ತಕ್ಕಂಥದ್ದು ನನ್ನ ಪುಣ್ಯ ಅಂತ ನಾನು ಈ ಸಮಯದಲ್ಲಿ ಹೇಳಕ್ ನಾನು ಇಷ್ಟಪಡ್ತೀನಿ. ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ ಮತ್ತೆ ಹುಣ್ಣಿಮೆ ಸಮಯದಲ್ಲಿ ಬೆಳಗಿನ ಜಾವ ಎಂಟು ಗಂಟೆಗೆ ಪಂಚಾಮೃತ ಅಭಿಷೇಕ ಅಮ್ಮನವ್ರಿಗೆ ಶುರು ಆಗಿ ಹನ್ನೆರಡು ಗಂಟೆಗೆ ಮಧ್ಯಾಹ್ನ ಹನ್ನೆರಡು ಗಂಟೆ ರಾಹುಕಾಲದಲ್ಲಿ ಮಹಾಮಂಗಳಾರತಿ ಆಗಂತದ್ದು ವಿಚಾರ. ಮತ್ತೆ ಈ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮಾಯಾ ಮಂತ್ರ ಮತ್ತೆ ದುಷ್ಟಕಾಟಗಳು, ನವಗ್ರಹ ಕಾಟಗಳು, ಮತ್ತೆ ಗಾಳಿ ಶ್ರೇಷ್ಠಗಳು ಈ ತರ ಇರ್ತಕ್ಕಂಥ ವಿಚಾರ ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಇರ್ತಕ್ಕಂಥ ಒಂದು ವಿಚಾರಗಳಿದ್ದಂಥ ಸಮಯದಲ್ಲಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ತಡೆ ಹೊಡಿತೀವಿ. ಆ ತಡೆ ಹೊಡೆಸೋದ್ರಿಂದ ಎಲ್ಲ ಅವ್ರ ಕಷ್ಟಗಳು ಪರಿಹಾರ ಆಗ್ತವೆ. ಅಂದ್ರೆ ಬರೀ ತಡೆ ಹೊಡೆಯೋದಂದ್ರೆ ಏನೋ ಒಂದು ತೆಂಗಿನಕಾಯಿ ಇಟ್ಟು, ಒಂದು ನಿಂಬೆಹಣ್ಣು ಇಟ್ಟು, ಒಂದು ವಿಭೂತಿ ಇಟ್ಟು ತಡೆ ಹೊಡೆಯುತ್ತದಲ್ಲ. ಅಘೋರ ಪದ್ಧತಿಯಲ್ಲಿ ನಾವು ಬೂತ್ ಕುಂಬಳಕಾಯಿ ಮತ್ತೆ ಕುಂಬಳ ತೆಂಗಿನಕಾಯಿ, ನಿಂಬೆಹಣ್ಣು ಮತ್ತೆ ಮಡಕೆಗಳು, ಮೊಟ್ಟೆ ಇನ್ನೆಲ್ಲ ನಾಲ್ಕು ಮೂಲೆಯಲ್ಲಿ ಇಟ್ಟು ಅದಕ್ಕೆ ಸಂಬಂಧಪಟ್ಟಂತ ಮಂತ್ರಗಳನ್ನ ಜಪಿಸಿ ಅಮ್ಮನವ್ರನ್ನ ಆವಾಹನೆ ಮಾಡಿ ಆ ಅಘೋರ ಪದ್ಧತಿಯಲ್ಲಿ ನಾವು ತಡೆ ಹೊಡಿತೀವಿ. ಆ ತಡೆ ಹೊಡೆಯೋದ್ರಿಂದ ಎಲ್ಲ ಅವ್ರು ಏನೇ ನಿಂತೋಗಿದ್ರು ಆ, ಲಗ್ನದ ವಿಚಾರಗಳಲ್ಲಿ ತಡೆ ಆಗಿರ್ತಕ್ಕಂಥದ್ದು, ಜಮೀನು ವಿಚಾರದಲ್ಲಿ ತಡೆ ಆಗಿರ್ತಕ್ಕಂಥದ್ದು, ಯಾವುದೋ ಒಂದು ವ್ಯಾಪಾರದಲ್ಲಿ ಕೈ ಇಟ್ಟಿದ್ದೀವಿ, ವ್ಯಾಪಾರ ಚೆನ್ನಾಗಿ ಆಗ್ತಾ ಇಲ್ಲ ಅಂತ ಒಂದು ಸಮಯದಲ್ಲಿ ತಡೆ ಆಗಿರ್ತಕ್ಕಂಥದ್ದು, ಅಣ್ಣ ತಮ್ಮಂದ್ರು ಅಥವಾ ದಾಯಾದಿಗಳಲ್ಲಿ ಜಮೀನು ವ್ಯಾಜ್ಯಗಳಲ್ಲಿ ಮನೆ ಹತ್ರ ತೊಂದರೆಗಳಾಗಿ ಸಮಸ್ಯೆಗಳಾಗಿರ್ತಕ್ಕಂಥದ್ದು, ಮನೇಲಿ ನೆಮ್ಮದಿ ಇಲ್ಲದೆ ಇರ್ತಕ್ಕಂಥದ್ದು, ಈ ತರ ಎಲ್ಲಾ ಒಂದು ವಿಚಾರದಲ್ಲೂ ತಾಯಿ ಹೆಸರಲ್ಲಿ ನಾವೇನು ಕಲ್ತು ಮಾಡಂಥದ್ದಲ್ಲ, ಅಮ್ಮನವ್ರ ಹೆಸರಲ್ಲಿ ಅಮ್ಮನ ಮೇಲೆ ಭಾರ ಹಾಕಿ ಒಂದು ತಡೆ ಹೊಡೆದ್ರೆ ಖಂಡಿತವಾಗ್ಲೂ ಅವ್ರ ಕಷ್ಟಗಳು ಪರಿಹಾರ ಆಗ್ತವೆ ಅನ್ನೋದು ನಂಬಿಕೆ. ಹೋಮ ಮಾಡ್ತೀವಿ ಅಂದ್ರೆ ನಾವು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ತಾಯಿಗೆ ಹೋಮ ಮಾಡ್ತೀವಿ. ಅವರು ಯಾರೇ ಅವ್ರ ಕಷ್ಟ ಇದ್ರು ಅವರು ಆ ಹೋಮದಲ್ಲಿ ಮೆಣಸಿನಕಾಯಿ ಅಥವಾ ಉಪ್ಪು ಅಥವಾ ಅವ್ರಿಗೆ ಏನಾದ್ರೂ ಹೋಮಕ್ಕೆ ಹೋಮ ಹೋಮದಲ್ಲಿ ಹಾಕ್ತಕ್ಕಂಥ ಆ, ಸಾಮಗ್ರಿಗಳನ್ನು ತೆಗೆದುಕೊಬಂದು ನಮ್ಮ ಕಷ್ಟ ಪರಿಹಾರ ಮಾಡಮ್ಮ ಅಂತೇಳಿ ಅವರು ಪ್ರಾರ್ಥಿಸಿ ಆ ಉಪ್ಪನ್ನ ಇಪ್ಪತ್ತೊಂದು ಸರಿ ಎಳೆ ತೆಗೆದು ಹೋಮದಲ್ಲಿ ಹಾಕೋದ್ರಿಂದ ಅಥವಾ ಮೆಣಸಿನಕಾಯಿಯನ್ನ ಇಪ್ಪತ್ತೊಂದು ಸರಿ ಎಳೆ ತೆಗೆದು ಹಾಕೋದ್ರಿಂದ ಆ ಮೈ ಕೈಯಲ್ಲಿ ಉರಿ ಆಗಂಥದ್ದು ಅಥವಾ ಸೂಜಿಯಲ್ಲಿ ಚುಚ್ಚುವಂಥದ್ದು ಆಗೋಂಥದ್ದು, ಕಾಲು ಸಳಕು, ಕೈ ಸಳಕು, ಆ, ಹೊಟ್ಟೆಯಲ್ಲಿ ಬಾಧೆ, ಈ ತರ ಸಂಕಟಗಳಾಗಂಥದ್ದು ಏನೇ ಪರಿಹಾರ ಏನೇ ಕಷ್ಟಗಳಿದ್ರು ಅದು ಹೋಮದಲ್ಲಿ ಹಾಕ್ತಕ್ಕಂಥ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಹೋಮದಲ್ಲಿ ಹಾಕಂತ ಒಂದು ಸಮಯದಲ್ಲಿ ಅದೆಲ್ಲ ಪರಿಹಾರ ಆಗಿರೋದು ಉಂಟು. ಅಂದ್ರೆ ತಾಯಿ ಶ್ರೀ ಬಂಡೆಕುಂಟೆ ಕಾಟೇರಮ್ಮ ದೇವಿ ಹೆಸರಲ್ಲಿ ಮಹಾಕಾಳಿ ಹೋಮ ಮಾಡ್ತೀವಿ. ಆ ಮಹಾಕಾಳಿ ಹೋಮದಲ್ಲಿ ಹಾಕಿದ್ರೆ ಅವ್ರ ಕಷ್ಟ ಪರಿಹಾರ ಆಗ್ತದೆ.